ಬೌದ್ಧ ಸಮಾವೇಶದ್ದು ಅಂಥ ಒಂದು ಸಮಾವೇಶನ ಮಾಡಿದರು. ಅದಾದಮೇಲೆ ಯಾರ್ಯಾರು ಈ ದಲಿತರನ್ನ ಹಿಂದುಳಿದವ್ರನ್ನ ಹಿಂದಾಗ ಕಾಣ್ತಿದ್ರು, ನಾವು ಬುದ್ಧನ ಕಡೆಗೆ ನೋಡ್ತೀವಿ ಅನ್ನೋ ಕೆಳ ಸಂದರ್ಭದಲ್ಲಿ ನಿಮ್ಮೂರಲ್ಲಿ ಬುದ್ಧನ ಅಂತ ಇಲ್ಲಿ ಬುದ್ಧನ ಹತ್ರ ಇಟ್ಕೊಳ್ಳೋಣ ಹೋದ್ರು ಅಂದರೆ ಅದೊಂದು ರಾಷ್ಟ್ರೀಯ ಅವಮಾನ, ಈ ಊರಿಗಲ್ಲ, ನ್ಯಾಷನಲ್ ಇನ್ಸಲ್ಟ್. ಮತ್ತು ಹಂಗೆ ಬಾಬಾ ಸಾಹೇಬ್ ಅಂಬೇಡ್ಕರು ನಮ್ಗಾಗವರು ಆಗದೇ ಇರೋರು, ಮನೆಯೊಳಗೆ ನಮ್ಮ ಬಿಟ್ಕೊಡೋರು ಬಿಡದೇ ಇದ್ದವರು, ದೇವಸ್ಥಾನಕ್ಕೆ ಸೇರಿಸೋರು ಸೇರಿಸೋರು, ಈ ಎಲ್ರಿಗೂ ಬದುಕುವ ಹಕ್ಕನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಸೇರಿಸಿ ಎಲ್ರಿಗೂ ಕೊಟ್ಟಿದ್ದಾರೆ. ಅವ್ರು ಎಂಥ ಮೂರ್ಖರು, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬುದ್ಧನಿಗೆ ಅವಮಾನ ಮಾಡ್ತೀವಿ ಅಂದರೆ ಅವ್ರಿಗೆ ಅವರೇ ಅವಮಾನ ಮಾಡ್ಕೊಂಡಂಗೆ, ಅವ್ರು ಅವ್ರಿಗೆ ಅಪಮಾನ ಮಾಡ್ಕೊಂಡಂಗೆ. ಇದು ಒಂದು ಈ ವಿಷಯ ತಿಳಿದ ತಕ್ಷಣವೇ ನಮ್ಮ ಕೃಷ್ಣಮೂರ್ತಿಯವರು ಮೊದಲು ನನಗೆ ಫೋನ್ ಮಾಡಿದ್ರು, ಅವರು ಮಾಡಿದರು. ಆಮೇಲೆ ನಮ್ಮ ಪುಟ್ಟರಂಗ ಶೆಟ್ಟಿಯವರು ಹೇಳಿದರು, ಆಮೇಲೆ ನಮ್ಮ DC SP ಅವರೆಲ್ಲ ನನಗೆ ಫೋನ್ ಮಾಡಿದ್ರು. ತಕ್ಷಣ ನಾನು ಜಿಲ್ಲಾಡಳಿತಕ್ಕೆ ಫೋನ್ ಮಾಡಿ, IGPಗೆ ಫೋನ್ ಮಾಡಿ, ಯಾರೇ ಆಗಿರಲಿ ತಪ್ಪಿತಸ್ಥರಾಗಿದ್ದರೆ ಅವ್ರಿಗೆ ಸೂಕ್ತವಾದ ತನಿಖೆ ಮಾಡಿಸಿ ಅವ್ರಿಗೆ ಕಾನೂನು ರೀತಿಯ ಕ್ರಮಗೊಳಿಸಿ. ಈ ಊರವ್ರು ಮಾಡಿದ್ದಾರೋ ಬೇರೆ ಊರಿಂದ ಬಂದ್ ಮಾಡಿದ್ದಾರೋ ಅದು ನಮ್ಗೆ ಗೊತ್ತಿಲ್ಲ. ಪೊಲೀಸ್ನವರು ತನಿಖೆ ಮಾಡಿ ಅವ್ರಿಗೆ ಈ ಊರವರೇ ಮಾಡಿದರೆ ಊರೆಲ್ಲ ಒಂದಾಗಿರಬೇಕು, ಯಾರು ಮಾಡಿದವ್ರಿಗೆ ಉಗ್ರವಾದ ಶಿಕ್ಷೆ ಆಗಬೇಕು. ಇಡೀ ಊರಿನ 3000 ಜನ ಇದ್ದೀರಿ, ಎಲ್ಲ ಒಂದಾಗಿರಬೇಕು. ಯಾರು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗಬೇಕು, ಇಷ್ಟು ಜನ ಸೇರಿ. ಯಾಕೆಂದರೆ ಅದು ಬುದ್ಧನಿಗೆ ಅವಮಾನ ಮಾಡಿದ್ರು, ಅಂಬೇಡ್ಕರ್ಗೆ ಅವಮಾನ ಮಾಡಿದ್ರು ಅಂದರೆ ಅದು ಒಂದು ರಾಷ್ಟ್ರೀಯ ಅವಮಾನದ ಜೊತೆಗೆ ಅವರು ಅವರೇ ಅವಮಾನ ಮಾಡ್ಕೊಂಡಂಗೆ, ಅವ್ರ ಮುಖಕ್ಕೆ ಅವರೇ ಉಗಿತ್ಕೊಂಡಂಗೆ. ಇದೊಂದು ಹೀನ ಕೃತ್ಯ. ಅದಕ್ಕೆ ನಾನು ನಮ್ಮ ಸುನಿಲ್ MP Bose, Sunil ಬೋಸ್ಕರು ಹೇಳಿದ್ದೆ, ಒಂದೋನಿ ಇದ್ದೀವಿ, ಒಗ್ಗಟ್ಟಾಗಿದ್ದೀವಿ. ಅಂಬೇಡ್ಕರ್ ಇರೋದ್ರಿಂದನೇ ನಾವೆಲ್ಲ ಬದುಕಿರೋದು, ದೇಶ ಇರೋದು. ನಾವು ವಿಶೇಷವಾಗಿ ನಮ್ಗೆ ಹೆಮ್ಮೆ ಅಂದರೆ ನಮ್ಮ ಶೋಷಣೆ ತುಳಿತಕ್ಕೊಳಗಾದಂಥ ಈ ಸಮುದಾಯಕ್ಕೆ ತಲೆ ಎತ್ತಿ ಎದೆ ಉಬ್ಬಿಸಿ ಮಾತಾಡುವಂಥ ಬದುಕುವಂಥ ಅವಕಾಶ ಕೊಟ್ಟಿದ್ದಾರಲ್ಲ, ಅದಕ್ಕೆ ನಮಗೆ ಹೆಚ್ಚು ಹೆಮ್ಮೆ ಬೇರೆಯವ್ರಿಗಿಂತ. ಈ ಅವಮಾನಕರ ಬದುಕಿನಿಂದ ನಮ್ಮ ವಿಮುಕ್ತಿಗೊಳಿಸಿ ನಮಗೆ ಗೌರವ ಸ್ವಾಭಿಮಾನದ ಬದುಕು ಕೊಟ್ಟರಲ್ಲ, ಅದಕ್ಕೆ ಹೆಚ್ಚು. ಹಾಗಂತ ಹೇಳಿ ಬ್ರಾಹ್ಮಣರಿಗೇನು ಕೊಟ್ಟಿಲ್ಲ, ಯಾರಿಗೂ ಕೊಟ್ಟಿದ್ದಾರಲ್ಲ. ಮಧ್ಯಮ ವರ್ಗಗಳು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಎಲ್ಲ ಧರ್ಮಗಳು ಕೂಡ ಸಂವಿಧಾನ ಅಂಬೇಡ್ಕರ ನಿರ್ದೇಶನ ತತ್ವಗಳ ಕೆಳಗಡೆನೇ ಬದುಕಬೇಕು. ಯಾರು ಸಂವಿಧಾನಕ್ಕಿಂತ ಜಾಸ್ತಿ ಇಲ್ವೇ ಇಲ್ಲ. ಇಂತಹ ಸಂಗತಿ ಗೊತ್ತಾಗಬೇಕು ಅಂತಲೇ ನಾನು ಶಾಲಾ ಕಾಲೇಜು ವಿಶ್ವವಿದ್ಯಾಲಯಗಳಲ್ಲಿ ಎಲ್ಲ ಪ್ರಿಯಂಬಲ್.